ಪುರ ರಸ್ತೆ ಸಮಸ್ಯೆ ಬಗೆಹರಿಸುವಂತೆ ತಾಲ್ಲೂಕು ಪಂಚಾಯತಿ ಕಾರ್ಯಾಲಯದ ಮುಂದೆ ಪ್ರತಿಭಟನೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದಲ್ಲಿ ನಡೆಯುತ್ತಿರುವ ಪ್ರತಿಭಟನೆ. ತಾಲ್ಲೂಕಿನ ಗಾಂಡ್ಲಹಳ್ಳಿ ಗ್ರಾಮದ ಎಸ್ ಸಿ ಕಾಲೋನಿ ರಸ್ತೆ ಸಮಸ್ಯೆ ಬಗೆಹರಿಸಲು ಒತ್ತಾಯ. ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ನೇತೃತ್ವದಲ್ಲಿ ನಡೆಯುತ್ತಿರುವ ಹೋರಾಟ. ಎಸ್ಸಿ ಕಾಲೋನಿ ರಸ್ತೆಗೆ ಅಡ್ಡಲಾಗಿ ಮನೆ ನಿರ್ಮಾಣ ಮಾಡಿದ್ದು ತೆರವಿಗೆ ಹಲವು ಬಾರಿ ಅಧಿಕಾರಿಗಳಿಗೆ ಮನವಿ. ಅಧಿಕಾರಿಗಳ ನಿರ್ಲಕ್ಷ್ಯತನ ಮಾಡುತ್ತಿದ್ದಾರೆಂದು ಆರೋಪಿಸಿ ತಾಲೂಕು ಪಂಚಾಯಿತಿ ಕಾರ್ಯಾಲಯದ ಮುಂದೆ ಪ್ರತಿಭಟನೆ. ತಾಲೂಕು ದಂಡಾಧಿಕಾರಿಗಳು ಪ್ರತಿಭಟನೆ ಸ್ಥಳಕ್ಕೆ ಧಾವಿಸಿ ಸಮಸ್ಯೆಯನ್ನು ಕಾನೂನಾತ್ಮಕವಾಗಿ ನ್ಯಾಯ ಕೊಡಿಸುವ ಭರವಸೆ ನೀಡಿದ ಬಳಿಕ ಪ್ರತಿಭಟನೆ ಹಿಂಪಡೆದಿರುವುದಾಗಿ ಕೋಲಾರ ಜಿಲ್ಲಾಧ್ಯಕ್ಷರಾದ ನಾಗೇಶ್ ತಿಳಿಸಿದರು.
ಜಿಲ್ಲಾಧ್ಯಕ್ಷರು ನಾಗೇಶ್ ಅಂತ ಮಾತಾಡ್ತೀವಿ. ಈ ವಿಚಾರ ಏನಂದರೆ, ಈಗ ಎರಡು ತಿಂಗಳ ಹಿಂದೆನೇ ಈಗ ದಂಡಾಧಿಕಾರಿಗಳಿಗೆ ಒಂದು ಮನವಿ ಕೊಟ್ಟು ಮಾಸನಲ್ಲಿ ಪಂಚಾಯತಿ ಗಾಂಡಳ್ಳಿ ಗ್ರಾಮದಲ್ಲಿ ನಡು ರಸ್ತೆಗೆ ಮನೆ ಕಟ್ಟಿದ್ದಾರೆ. ಈ ವಿಚಾರವಾಗಿ ನಾವು ದಂಡಾಧಿಕಾರಿಗಳಿಗೆ, ಈ ಇ ಓಗೆ ಎಲ್ಲ ಮನವಿ ಕೊಟ್ಟಿದ್ದೀವಿ. ಅದೇ ವಿಚಾರವಾಗಿ ಎರಡು ತಿಂಗಳು ಕಾಲಾವಕಾಶ ತಗೊಂಡಿದ್ವಿ. ಅದು ಮುಗೀತು, ನಮ್ಗೆ ಯಾವುದೇ ಥರ ನ್ಯಾಯ ದೊರಕಲಿಲ್ಲ. ಇದೇ ವಿಚಾರವಾಗಿ ಆ, ಹೋರಾಟ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ಒಂದು ವಾರ ಹಿಂದ್ಗಡೆ ಒಂದು ಪ್ರೆಸ್ ಮೀಟ್ ಮಾಡಿದ್ದೀವಿ. I B L ಮಾಡಿಬಿಟ್ಟು ಒಂದು ಹೋರಾಟ ಮಾಡ್ತೀವಿ ಮಾಡಿದ್ವಿ. ಅದೇ ವಿಚಾರವಾಗಿ ಇವತ್ತು ಒಂದು ಧರಣಿ ಮಾಡಿದ್ದೀವಿ. ಇದೇ ವಿಚಾರವಾಗಿ ನಮಗೆ ಧರಣಿ ಮಾಡೋ ವಿಚಾರದಲ್ಲಿ ತಹಸೀಲ್ದಾರ್ ಮತ್ತು ಇ ಓ ಬಂದು ನಮಗೆ ಒಂದು ನ್ಯಾಯಯುತವಾಗಿ ಒಂದು ನಮಗೆ ಹೇಳಿಕೆ ಕೊಟ್ಟಿದ್ದಾರೆ. ಏನಂದರೆ, ನ್ಯಾಯಾಲಯದಲ್ಲಿ ಆ, ಇದು ವಕಾಲತ್ತು ಹಾಕೊಂಡಿದ್ದಾರೆ ಅವರು. ಅದೇ ರೀತಿಯಾಗಿ ನಮಗೆ ನಾಳೆ ಇದೆ ವಕಾಲತ್ತು ಇದೆ ನಮಗೆ. ಅದೇ ರೀತಿಯಾಗಿ ಏನು ನ್ಯಾಯ ರೀತಿಯಾಗಿ ಏನು ಕ್ರಮ ಕೈಗೊಳ್ಳಬೇಕು ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ನಮಗೆ ಅದು ತಹಸೀಲ್ದಾರ್ ಆಗಲಿ ಇ ನಮಗೆ ಹೇಳಿಕೆ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನಮಗೆ ಒಂದು ಹೋರಾಟ ಮಾಡಿದ್ದಕ್ಕೆ ಒಂದು ನಮಗೊಂದು ಸಂತೋಷ ದೊರಕಿದೆ. ಅದೇ ರೀತಿಯಾಗಿ ಇದೇ ರೀತಿಯಾಗಿ ಇವರು ನಮಗೆ ಹೋರಾಟ ಆ, ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ವಿಚಾರವಾಗಿ ಯಾರೇ ಒಬ್ಬರಿಗೆ ಅನ್ಯಾಯವಾದ ವಿಚಾರದಲ್ಲಿ ಅಂಬೇಡ್ಕರ್ ಸ್ವಾಮಿ ಸೇನೆ ಸದಾ ನಿಮ್ಮ ಜೊತೆ ಇರ್ತದೆ ಅಂತ ಹೇಳ್ಬಿಟ್ಟು. ಜೈ ಭೀಮ್, ಜೈ ಭೀಮ್.